ಸರ್ಕಾರಿ ಮೆಡಿಕಲ್ ಕಾಲೇಜು ನಮ್ಮಲ್ಲೂ ನಿರ್ಮಾಣವಾಗಬೇಕು ಸುದ್ದಿಗೆ ಸ್ವಾಗತ. ವರ್ಷದ ಎಸ್ಎಸ್ಎಲ್ಸಿ, ಪಿಯುಸಿ ಫಲಿತಾಂಶ ಪ್ರಕಟವಾದರೆ ಸಾಕು, ಪ್ರತಿ ವರ್ಷವೂ ಒಟ್ಟು ಫಲಿತಾಂಶದ ಟಾಪ್ ಪಟ್ಟಿಯಲ್ಲಿ ಗುರುತಿಸಿಕೊಳ್ಳುವುದೇ ದಕ್ಷಿಣ ಕನ್ನಡ ಜಿಲ್ಲೆಯ ವಿದ್ಯಾರ್ಥಿಗಳಿಗಿರುವ ವಾಡಿಕೆ. ಸಣ್ಣ ಹರೆಯದಿಂದಲೇ ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ ಕನಸೊಂದಿರುತ್ತದೆ. ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲ, ವಿದ್ಯಾರ್ಥಿಗಳ ಪೋಷಕರಿಗೂ ತನ್ನ ಮಗ ಮಗಳು ಮೆಡಿಕಲ್ ಕ್ಷೇತ್ರದಲ್ಲಿ ಸಾಧಿಸಬೇಕು, ನನ್ನ ಮಗ ವೈದ್ಯನಾಗಬೇಕು, ನನ್ನ ಮಗಳು ವೈದ್ಯೆಯಾಗಿ ಜನರಿಗೆ ಸೇವೆ ನೀಡಬೇಕೆಂದು ಒಬ್ಬ ಸಾಮಾನ್ಯ ಬಡ ವರ್ಗದ ಜನರಿಗೂ ಕನಸು ಇದ್ದೇ ಇರುತ್ತೆ. ವೈದ್ಯಕೀಯ ವಿಭಾಗದಲ್ಲಿ ಸಾಧಿಸಬೇಕೆಂಬ ಕನಸಿರುವ ಶ್ರೀಮಂತ ವಿಭಾಗದ ವಿದ್ಯಾರ್ಥಿಗಳು ಲಕ್ಷ ಲಕ್ಷ ಸುರಿದು ಅದು ಹೇಗೋ ತಮ್ಮ ಕನಸನ್ನು ನನಸಾಗಿ ತಿರುಗಿಸಿಕೊಳ್ಳುತ್ತಾರೆ. ಮಧ್ಯಮ ಹಾಗೂ ಬಡವರ್ಗದ ವಿದ್ಯಾರ್ಥಿಗಳು ಸರ್ಕಾರಿ ಕೋಟದಡಿ ದೊರೆಯುವ ಅವಕಾಶಕ್ಕಾಗಿ ಪರೀಕ್ಷೆಗಳನ್ನೆದುರಿಸಿ ತಮ್ಮ ಅಗಾಧವಾದ ಭವಿಷ್ಯದ ಕನಸನ್ನ ಕಂಡರೂ ಅವರಿಗರಿಯದೆಯೇ ಪರೀಕ್ಷೆಯೊಳಗೆ ನಡೆಯುವ ಅಕ್ರಮಗಳಿಂದ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ರಾತ್ರಿ ಹಗಲೆನ್ನದೇ ಓದಿದ ಪ್ರಾಮಾಣಿಕ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕೋಟವು ಮುಳುವಾಗಿಯೇ ಪರಿಣಾಮ. ಅಂದರೆ ಬಡ ಹಾಗೂ ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧಿಸಬೇಕೆಂಬ ಕನಸು ಕಾಣುವುದೇ ತಪ್ಪೆ. ಅದರಲ್ಲೂ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಟಾಪ್ನಲ್ಲೇ ಗುರುತಿಸಿಕೊಳ್ಳುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವೈದ್ಯಕೀಯ ಕಾಲೇಜು ಇಲ್ಲ, ಇದರ ಪರವಾಗಿ ಧ್ವನಿ ಎತ್ತಲು ಒಬ್ಬ ಜನಪ್ರತಿನಿಧಿಯು ನಮ್ಮಲ್ಲಿಲ್ಲ ಎಂಬುದೇ ಇಲ್ಲಿನ ಆಡಳಿತಕ್ಕೆ ಹಿಡಿದ ವಿಪರ್ಯಾಸತೆಯ ಕೈಗನ್ನಡಿಯಾಗಿದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಗಿಂತಲೂ ಸಾಕ್ಷರತಾ ಪ್ರಮಾಣದಲ್ಲಿ ಹಿಂದಿರುವ ಇತರ ವಿವಿಧ ಜಿಲ್ಲೆಗಳು ಉತ್ತಮ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳ ವ್ಯವಸ್ಥೆಯನ್ನು ಹೊಂದಿದೆ ಎಂದಾದರೆ ನಾವು ಅದೆಂತಹ ಜನಪ್ರತಿನಿಧಿಗಳನ್ನು ಆರಿಸಿ ಕಳಿಸುತ್ತಿದ್ದೇವೆ ಎಂಬುದನ್ನು ನಾವೊಮ್ಮೆ ಕಣ್ತೆರೆದು ನೋಡಬೇಕಿದೆ. ಬೆಂಗಳೂರು, ಬೆಳಗಾಂ, ಬೀದರ್, ಚಾಮರಾಜನಗರ, ಗದಗ, ಗುಲ್ಬರ್ಗ, ಹಾಸನ, ಹುಬ್ಬಳ್ಳಿ, ಕೊಡಗು, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ಶಿವಮೊಗ್ಗ, ವಿಜಯನಗರ, ಚಿಕ್ಕಬಳ್ಳಾಪುರ, ಯಾದಗಿರಿ ಸೇರಿ ಸುಮಾರು ಇಪ್ಪತ್ತರಷ್ಟು ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು ಕರ್ನಾಟಕದಲ್ಲಿವೆ. ಉನ್ನತ ವ್ಯವಸ್ಥೆಯೊಂದಿಗೆ ಯುವ ವೈದ್ಯ ಸಮೂಹವನ್ನು ರಚಿಸಲು ಅಲ್ಲಿನ ಆಡಳಿತ ಪ್ರಯತ್ನ ನಡೆಸಿದರೆ ನಮ್ಮ ಜನಪ್ರತಿನಿಧಿಗಳು ಅದ್ಯಾಕೆ ಇದರ ಪರ ಧ್ವನಿಯಾಗುತ್ತಿಲ್ಲ? ಇಲ್ಲಿನ ಜನಪ್ರತಿನಿಧಿಗಳು ಅದೇನಿದ್ದರೂ ಹಿಂದೂ ಮುಸ್ಲಿಂ ಕಿಚ್ಚು ಹಬ್ಬಿಸಿ ಕೋಮು ಗಲಭೆ, ಹೊಡೆದಾಟ, ಬಡಿದಾಟ ನಡೆಸಲು ಮಾತ್ರ ನಿಸ್ಸೀಮರು ಎಂದು ಸಾರಿ ಹೇಳಲು ಇದಕ್ಕಿಂತ ಶ್ರೇಷ್ಠ ಉದಾಹರಣೆ ಬೇಕೇ? ಆದರೆ ಇಂದಿನ ದಿನಗಳಲ್ಲಿ ಖಾಸಗಿ ವೈದ್ಯಕೀಯ ಕಾಲೇಜುಗಳ ಮಾಫಿಯಾ, ಕೋಟಿ ಕೋಟಿ ಸುರಿದು ಶಿಕ್ಷಣವನ್ನು ಉದ್ಯಮವನ್ನಾಗಿಸಿ ಪರಿವರ್ತಿಸಿಕೊಂಡಿರುವ ಉದ್ಯಮಿಗಳ ಸ್ವಾರ್ಥ, ಇವೆಲ್ಲವನ್ನ ಜನ ಅರಿತಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೊಂದು ಸರ್ಕಾರಿ ವೈದ್ಯಕೀಯ ಕಾಲೇಜೊಂದರ ನಿರ್ಮಾಣಕ್ಕೆ ಧ್ವನಿಯಾಗುತ್ತಿದ್ದಾರೆ. ಉಕ್ರೇನ್ನಂತಹ ಸಣ್ಣ ರಾಷ್ಟ್ರಗಳಲ್ಲೇ ಇಪ್ಪತ್ತೈದು ಲಕ್ಷಕ್ಕೆ ದೊರೆಯುವ ವೈದ್ಯಕೀಯ ಸೀಟುಗಳಿಗೆ ಭಾರತದಲ್ಲಿ ಎರಡು ಕೋಟಿಯಷ್ಟು ಬೆಲೆ ಇದೆ ಹಾಗೂ ದುಬಾರಿ ಇದೆ. ಈ ಕೋಟಿ ನೋಟಿನ ದಂಧೆ ಬಡ ವಿದ್ಯಾರ್ಥಿಗಳ ಕನಸು ಹಾಗೂ ಆಸೆಗೆ ಮುಳ್ಳಾಗಿ ಪರಿಣಮಿಸುತ್ತಿದೆ. ಹಾಗಾಗಿ ಬಡ ವಿದ್ಯಾರ್ಥಿಗಳ ಕನಸಿನ ಪೂರೈಕೆಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೊಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ನಿರ್ಮಾಣವಾಗಲೇಬೇಕಿದೆ.
ಖಾಸಗಿ ವೈದ್ಯಕೀಯ ಕಾಲೇಜುಗಳ ಅಡ್ಮಿಷನ್ ಹೆಸರಿನಲ್ಲಿ ಸಾವಿರಾರು ಹಣ ದೋಚುವ ಏಜೆಂಟ್ಗಳ ದಂಧೆಯನ್ನು ನಂಬಿ ಮೋಸ ಹೋಗುವ ಅದೆಷ್ಟೋ ವಿದ್ಯಾರ್ಥಿಗಳ ವೈದ್ಯಕೀಯ ಕನಸಿನ ಭವಿಷ್ಯಕ್ಕಾಗಿ ನಮ್ಮಲ್ಲೊಂದು ಸರ್ಕಾರಿ ವೈದ್ಯಕೀಯ ಕಾಲೇಜಿನ ನಿರ್ಮಾಣಕ್ಕಾಗಿ ನಾವೆಲ್ಲ ಸೇರಿ ಅಭಿಯಾನ ನಡೆಸಬೇಕಿದೆ. ಕೆಲ ದಿನಗಳ ಹಿಂದಷ್ಟೇ ಸಹದ್ ಎಂಬ ಮಂಗಳೂರಿನ ಯುವಕ ತಿರಂಗ ಧ್ವಜ ಹಿಡಿದು ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ನಿರ್ಮಾಣವಾಗಲೇಬೇಕೆಂದು ಒಬ್ಬಂಟಿಯಾಗಿ ನಡಿಗೆಯ ಮೂಲಕ ಸಂಚಲನ ಮೂಡಿಸಿದ್ದ. ಈ ಯುವಕನ ಕನಸು ಸಹ ವೈದ್ಯಕೀಯ ವಿಭಾಗದಲ್ಲಿ ಪದವಿ ಪಡೆಯುವುದೇ ಆಗಿತ್ತು. ಈ ಯುವಕನ ಅಭಿಯಾನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಕೈಜೋಡಿಸಿದರೆ ಮಾತ್ರವೇ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಕನಸು ಭವಿಷ್ಯದಲ್ಲಿ ನನಸಾಗಬಹುದೇನೋ.